ನಮಸ್ಕಾರ, ನಾನು ಸುಷ್ಮಾ. ದೊಡ್ಡಬಳ್ಳಾಪುರ ನೇಕಾರರ ಸಮಸ್ಯೆಗಳನ್ನು ಬಗೆಹರಿಸಿ ನೇಯ್ಗೆ ಉದ್ಯಮವನ್ನ ಉಳಿಸುವಂತೆ ಆಗ್ರಹಿಸಿ ನೇಕಾರರ ಓಟ ಸಮಿತಿ, ಕನ್ನಡಿಗ ರಕ್ಷಣಾ ವೇದಿಕೆ, ರಾಜಕೀಯ ಮುಖಂಡರು, ನೇಕಾರರ ಮುಖಂಡರು ಮತ್ತು ದೊಡ್ಡಬಳ್ಳಾಪುರ ಟೆಕ್ಸ್ಟೈಲ್ ವೀವರ್ಸ್ ಅಸೋಸಿಯೇಷನ್, ಕೂಲಿ ನೇಕಾರರ ಹಿತ ರಕ್ಷಣಾ ವೇದಿಕೆ ಸಮಿತಿ ಇಂದು ದೊಡ್ಡಬಳ್ಳಾಪುರದಲ್ಲಿ ಬೈಕ್ ರ್ಯಾಲಿ ನಡೆಸಿ ಬಂದ್ಗೆ ಕರೆ ನೀಡಿದ್ದು. ಬಹಿರಂಗ ಸಭೆ 11 ಗಂಟೆಗೆ ಹಳೆ ಬಸ್ ನಿಲ್ದಾಣ, ಸಿದ್ದಲಿಂಗಯ್ಯ ವೃತ್ತ, ದೊಡ್ಡಬಳ್ಳಾಪುರ ಇಲ್ಲಿ ಸಭೆ ನಡೆಯಿತು. ಹೋರಾಟ ಸಮಿತಿಯ ಮುಖಂಡರು ಮತ್ತು ರಾಜಕೀಯ ಮುಖಂಡರು, ಕನ್ನಡಿಗರ ರಕ್ಷಣಾ ವೇದಿಕೆ ಮುಖಂಡರು ಮುಂತಾದ ಹಿರಿಯರು ನೇಕಾರಿಕೆ ಮಗ್ಗಗಳ ಉದ್ಯಮಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳ ಬಗ್ಗೆ ಮಾತನಾಡಿ, ವ್ಯಾಪಾರಿಕೆ ಉದ್ಯಮವನ್ನು ನಂಬಿರುವ ಲಕ್ಷಾಂತರ ಜನರ ಬದುಕನ್ನು ಹಸನಾಗಿಸುವ ಸರ್ಕಾರ ತಕ್ಷಣ ಸ್ಪಂದಿಸಿ ಕಾರ್ಮಿಕರ ಸಮಸ್ಯೆಗಳನ್ನು ಬಗೆಹರಿಸಬೇಕೆಂದು ಸಭೆಯಲ್ಲಿ ಸರ್ಕಾರಕ್ಕೆ ಮನವಿ ಮಾಡಲಾಯಿತು ಮತ್ತು ಸರ್ಕಾರದ ಮೇಲೆ ಒತ್ತಡ ತಂದು ನೇಕಾರರ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ದೊಡ್ಡಬಳ್ಳಾಪುರ ಬಂದ್ಗೆ ಕರೆ ಕೊಟ್ಟಿದ್ದಾರೆ.
ನಿರ್ಮಾಣ ಆಗಿದೆ. ನಮ್ಮ ಕೋರಿಗಳ ಮೇಲೆ ನಾವು ಸಾಯ್ತಾ ಇದ್ದೀವಿ, ನಮ್ಮ ಕೋರಿಗಳ ಮೇಲೆ ಅವರು ವ್ಯಾಪಾರ ಮಾಡ್ತಾ ಇದ್ದಾರೆ. ಇದೆಷ್ಟೋ ಸರಿ ನಾವು ಇದನ್ನು ವಿರೋಧ ಮಾಡ್ಬೇಕಾ ಬೇಡ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವೇನು ದ್ವೇಷವಾಗಿ ಮಾತಾಡ್ತಾ ಇದ್ದೀವಿ ಅಂತಲ್ಲ, ಅದು ನಮ್ಮ ಬಂಧುಗಳು ಇರ್ಬೋದು, ಸ್ನೇಹಿತರು ಇರ್ಬೋದು, ನಮ್ಮ ಹೊಟ್ಟೆ ಉರಿ ಬಾಯಿಗೆ ಬರ್ತಾ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೂರತ್ ಸೀರೆ ನಿಲದ ಪಕ್ಷದಲ್ಲಿ ನಾವೆಲ್ಲ ಬೀದಿ ಪಾಲಾಗ್ತೀವಿ. ಯಾವುದೇ ಕಾರಣಕ್ಕೂ ನಾವು ನಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸಲಿಕ್ಕೆ ಸಾಧ್ಯ ಆಗಲ್ಲ. ಕೋನ್ನವ್ರಿಗೆ ಅಮೌಂಟ್ ಕೊಡ್ಲಿಕ್ಕಾಗಲ್ಲ. ಒಂದು ಸಂತೋಷದ ಇದಕ್ಕೋಗಿ ಸೂರತ್ಗೆ ಹೋಗಿ ನಮ್ಮ ವೆರೈಟಿನ ಅವ್ರ ಪರಿಚಯ ಮಾಡಿಸಿ ಅವ್ರ ಮಕ್ಕಳಿಗೆ ಅವ್ರು ಹಾಕಿ ಅದನ್ನ ತಗೊಂಡ್ಬಂದು ದೊಡ್ಡಬಳ್ಳಾಪುರವನ್ನ ನಾಶ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿರ್ತಕ್ಕಂಥ ಮಾರ್ವಾಡಿಗಳು ಸಂತೋಷ ಆಗುತ್ತೆ ನನಗೆ. ಸರ್, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ನಾವು ನಿಮಗೆ ಸಪೋರ್ಟ್ ಕೊಡ್ತಾ ಇದೀವಿ ಅಂತೇಳಿ ರಮೇಶ್ ಬಂದಿದ್ದಾರೆ, ಜಯಂತಿಲಾಲ್ ಬಂದಿದ್ದಾರೆ. ಅವರಿಗೆಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ನಿಮ್ಮ ಪರವಾಗಿ ಕೇಳ್ತಾ ಇದ್ದೀವಿ. ಹಾಗೆಯೇ ನಮ್ಮ ರಕ್ಷಣಾ ವೇದಿಕೆ ಮಿತ್ರರು ಬಂದಿದ್ದಾರೆ, ಅವರಿಗೆಲ್ಲರಿಗೂ ಸಹ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ತಾನ ಪ್ರಭುದೇವರವರು ವಯಸ್ಸು ನನಗೆ 63 ಬಗ್ಗೆ 70 ಆಗಿರ್ಬೋದು. ನೋಡಿ, ಹೋರಾಟ ಅಂತಕ್ಕಂಥದ್ದು ಹೆಂಗಿರುತ್ತೆ ಅಂತ. 72 ವಯಸ್ಸಾಗಿರ್ತಕ್ಕಂಥವ್ರು ಬಂದು ಇಲ್ಲಿ ಬೀದಿ ಕುತ್ಕೋತಾ ಇದ್ರು. ಯಾರಿಗೋಸ್ಕರ? ನೇಕಾರಿಗೋಸ್ಕರ, ನೇಕಾರ ಮಕ್ಕಳಿಗೋಸ್ಕರ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಭಾಮುಖವಾಗಿ ಅವ್ರಿಗೆ ಹೇಳ್ತಾ ಇದ್ದೀವಿ. ಹಾಗೆಯೇ ರಾಜ್ಕುಮಾರ್ ಅಭಿಮಾನ ಸಂಘದವರು ಬಂದಿದ್ದಾರೆ, ಶಿವರಾಜ್ ಕುಮಾರ್ ಅಭಿಮಾನ ಸಂಘದವರು ಬಂದವ್ರೆ, ವಿಷ್ಣುವರ್ಧನ ಅಭಿಮಾನ ಸಂಘದವರು ಬಂದವ್ರೆ, ದಲಿತ ಸಂಘದವರು ಬಂದವರು. ಅವರೆಲ್ಲರಿಗೂ ಸಹ ಹೆಸರು ಹೇಳಕ್ಕಾಗ್ತಿಲ್ಲ, ದಯವಿಟ್ಟು ತಪ್ಪಾಗಿ ಭಾವಿಸಬೇಡಿ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಒಂದು ಸಂತೋಷದ ವಿಷಯ ಏನಂದ್ರೆ, ದೊಡ್ಡಬಳ್ಳಾಪುರದಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷರು ಬಂದಿದ್ದಾರೆ, ಅವ್ರಿಗೂ ಸಹ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆಯೇ ನಗರಸಭೆಯ ಎಲ್ಲ ಏನು ಸದಸ್ಯರು ಬಂದಿದ್ದೀರಾ, ಹೆಸರುಗಳಿಂದ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ರಕ್ಷಣಾ ವೇದಿಕೆಯ ಎಲ್ಲ ಗುಂಪಿನ ನಾಯಕರಿಗೂ ತುಂಬ ಹೃದಯದ ಸ್ವಾಗತವನ್ನು ನಾವು ಕೋರ್ತಾ ಇದ್ದೀವಿ.